Raid ಮಾಡಿ ಕನ್ವಿಕ್ಟೆಡ್ ಟೆರರಿಸ್ಟು, ಶಂಕಿತ ಉಗ್ರರಲ್ಲ, ಜೀವಾವಧಿ ಶಿಕ್ಷೆಗೊಳಗಾದ ಭಯೋತ್ಪಾದಕರಿಗೆ ನೆರವು ಕೊಡ್ತಾ ಇದ್ದಂಥ ಮೂವರನ್ನು ಬಂಧಿಸಿತು. ಅದರಲ್ಲಿ ಗಂಭೀರವಾಗಿ ಆಲೋಚಿಸಬೇಕಾಗಿರ್ತಕ್ಕಂಥದ್ದು ಒಬ್ಬರು ಮನೋವೈದ್ಯರು ಡಾಕ್ಟರ್ ನಾಗರಾಜು, ಇನ್ನೊಬ್ಬರು ಎ ಎಸ್ ಐ ಚಾಂದ್ ಬಾಷಾ, ಮತ್ತೊಬ್ಬರು ಪರಾರಿಯಾಗಿರ್ತಕ್ಕಂಥ ಶಂಕಿತ ಉಗ್ರ ಜುನೈದ್ ಅಹಮದ್ನ ತಾಯಿ ಅನಿಶ್ ಫಾತಿಮಾ. ಈ ಮೂರು ಜನ ಬಂಧನಕ್ಕೊಳಗಾಗಿರೋರು. ನನ್ನ ಪ್ರಶ್ನೆ ಇರೋದು, ಎನ್ ಐ ಎಗೆ ಮಾಹಿತಿ ಸಿಗುತ್ತೆ, ಕರ್ನಾಟಕದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವ ರೀತಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ, ರಾಷ್ಟ್ರ ವಿರೋಧಿ ರಾಷ್ಟ್ರಘಾತಕ ಶಕ್ತಿಗಳಿಗೆ ಬೆಂಬಲ ಕೊಡುವಂಥ ಎಕೋಸಿಸ್ಟಮ್ ಹೇಗೆ ತಯಾರಾಗಿದೆ, ಯಾಕೆ ಈ ಮಾಹಿತಿ ಸಿಗಲ್ಲ? ನಮ್ಮ ಇಂಟೆಲಿಜೆನ್ಸ್ ಕೋಮಾ ಸ್ಥಿತಿಗೆ ಏನಾದ್ರು ತಲುಪಿದೆಯಾ? ಏನಾಗಿದೆ? ಅವ್ರಿಗೆ ಸಿಗೋ ಇನ್ಫಾರ್ಮೇಷನ್ ನಿಮ್ಗೆ ಯಾಕೆ ಸಿಗಲ್ಲ? ಅಥವಾ ನೀವು ಈ ವಿಷಯದಲ್ಲಿ ಏನಾದರೂ ಗೊತ್ತಿದ್ದು ಗೊತ್ತಿಲ್ಲದ ಥರ ಇರಬ ಇರುವಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆಯಾ? ನೋಡಿ, ನಾಸೀರ್ ಅನ್ನೋರು L I T L E T ಉಗ್ರ, ಲಷ್ಕರ್ ಎ ತೊಯ್ಬಾದ ಉಗ್ರ. ಅವನ ಮೇಲಿನ ಆರೋಪ ಸಾಬೀತಾಗಿ ಶಿಕ್ಷೆಗೊಳಪಟ್ಟಿದೆ. ಅಂದರೆ ಹೈ ಪ್ರೊಫೈಲ್ ಕೇಸು, ರಾಷ್ಟ್ರದ ಹಿತದ ಹಿತದ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಅಲ್ಲಿ ಎಷ್ಟು ಹೈ ಸೆಕ್ಯೂರಿಟಿ ಇರಬೇಕು. ಆದರೆ ಅಂಥ ಉಗ್ರನಿಗೆ ಎಲ್ಲ ನೆರವು ನಮ್ಮ ಜೈಲಲ್ಲಿ ಸಿಗುತ್ತೆ, ಕರ್ನಾಟಕದ ಹೈ ಸೆಕ್ಯೂರಿಟಿ ಇರುವಂಥ ಜೈಲಿನಲ್ಲಿ ಸಿಗುತ್ತೆ. ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ ನಮ್ಮ ರಾಜ್ಯವನ್ನು? ಇದನ್ನು ನಮ್ಮ ರಾಜ್ಯ ಮತ್ತು ದೇಶನ ಯಾರು ಹೇಗೆ ಬೇಕಾದರೂ ಉಪಯೋಗಿಸ್ಕೊಳ್ಳೋಕ್ಕೆ ನಾವೇ ಅವಕಾಶ ಮಾಡಿಕೊಡ್ತಾ ಇದ್ದೀವ. ದುರ್ದೈವ ಸಂಗತಿ ಏನು ಅಂದರೆ, ನಮ್ಮ ಇಂಟೆಲಿಜೆನ್ಸ್ನವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ. ಈ ರೀತಿ ಉಗ್ರಗಾಮಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಸಿಗೋದು ಕೂಡ ನಮ್ಮ ಇಂಟೆಲಿಜೆನ್ಸ್ನವರಿಗೆ ಗೊತ್ತಾಗದೇ ಇರತಕ್ಕಂಥದ್ದು ಒಂದು ದುರ್ದೈವ ಸಂಗತಿ. ಜೈಲನ್ನೇ ಒಂಥರ ಸೂಪರ್ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.